ಈ ಲೆಟ್ರ್ ಕೊಟ್ಟೆ ಸಹ ನನಗೆ, ಇದೇನು ಹೇಳು ಸಚಿನ, ಇದೇನು ಬಸಪ್ಪ, ನನಗೆ ಗೊತ್ತಾಗಲ್ಲ, ಓದಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ ಅಂತ ಕೇಳಿದ್ರೆ ಸುಮ್ಮನೆ ಹೋಗಿ ಇಸ್ಕೊಂಡೋಗಿ ಸೈನ್ ಮಾಡಂಟಿ, ಸೈನ್ ಮಾಡಿ ಮಮ್ಮಿ ಅಂತ ಹೇಳಿ ಮೋಸ ಮಾಡಿದ ಸಚಿನ ನಾನು, ಬಸಪ್ಪ ನಾನು.
ಹ್ಞೂ.
ಏನು ಹೇಳು ನಮ್ಗೆ ಓದಕ್ಕೆ.
ಅಲ್ಲ, ಈಗಿನ ಕಾಲದಲ್ಲಿ ಸರೋಜಮ್ಮ ಅವರೇ, ಸ್ವಂತ ಮಗ ಬಂದು ಸೈನ್ ಮಾಡು ಅಂದ್ರೂ ನೀವು ಮಾಡಲ್ಲ.
ಹ್ಞೂ ಹ್ಞೂ ಮೋಸಕ್ಕೆ ಇದೆ ಸರ್. ಹ್ಞೂ ಹ್ಞೂ ಹ್ಞೂ
ಅಂಥದ್ರೊಳಗೆ ಯಾರೋ ಒಬ್ಬ ಬಾಡಿಗೆಯವನು ಮಮ್ಮಿ ಅಂದ್ಬಿಟ್ರೆ ಸೈನ್ ಮಾಡ್ತೀರಾ?
ಹ್ಞೂ ಮಾಡು ಮಾಡು ಅಂದ ಮಾಡಿದೆ.
ಹಾಂ.
ಇದೇನು ಹೇಳು ಸಚಿನ, ಇದೇನು ಹೇಳು ಸಚಿನ, ನನಗೆ ಓದಕ್ಕೆ ಬರಲ್ಲ, ಬರೆಯೋಕೆ ಬರಲ್ಲ, ಓದಿ ಹೇಳು ಅಂದ್ರೆ ಸುಮ್ಮನೆ ಹೋಗಿ ಏನಿಲ್ಲ ಹೋಗಂತ ಬಸಪ್ಪ ಹೇಳ್ದ ಸರ್ ನನಗೆ. ಹ್ಞೂ
ಹ್ಞೂ ಹ್ಞೂ ಹ್ಞೂ. ವೀಕ್ಷಕರೇ, ಈ ಪ್ರಕರಣದಲ್ಲಿ ಅತಿ ಗಂಭೀರವಾಗಿ ಗಮನಿಸಬೇಕಾಗಿದ್ದಂತಹ ವಿಷಯ ಇವರು ಮಾಡುತ್ತಿರುವಂಥ ಅನ್ಯಾಯಗಳು. ದೀಕ್ಷಾ ಏಜೆನ್ಸಿಯವರು ಅನೇಕ ಅನ್ಯಾಯಗಳನ್ನು ಮಾಡ್ತಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸಂಬಳ ಕೊಡ್ತಾ ಇಲ್ಲ, ESI PFಗಳನ್ನು ಕೊಡ್ತಾ ಇಲ್ಲ, ಲೈಂಗಿಕ ಕಿರುಕುಳ ಇದೆ, ಹಾಗೂ ಇವರ ಆಧಾರ್ ಕಾರ್ಡಲ್ಲಿರುವಂತಹ ಏಜನ್ನು ಪರಿಗಣನೆ ಮಾಡದೆ ತೆಗೆದುಹಾಕಿದ್ದಾರೆ. ಸರಿ, ಒಪ್ಕೊತೀನಿ, ಇವ್ರಿಗೆ ವಯಸ್ಸಾಗಿದೆ ಅಂತಲೇ ಒಪ್ಕೊಳ್ಳೋಣ. ವಯಸ್ಸಾಗಿದ್ದರೆ ಆಧಾರ್ ಕಾರ್ಡ್ ಇರುವಂತಹ ಸಿಸ್ಟಮ್ ರಾಂಗ್ ಇದ್ದರೆ ಸೊ ನಾವು ಮತ್ತೆ ಸಿಸ್ಟಮ್ನೇ ಬೈಬೇಕಾಗುತ್ತೆ, ಮತ್ತು ಸರ್ಕಾರವನ್ನೇ ಬೈಬೇಕಾಗುತ್ತೆ, ಸರ್ಕಾರವನ್ನೇ ನಿಂದಿಸಬೇಕಾಗುತ್ತೆ. ಇಲ್ಲ ಆಧಾರ್ ಕಾರ್ಡ್ ವ್ಯವಸ್ಥೆಯನ್ನಾದರೂ ಚೇಂಜ್ ಮಾಡಬೇಕು. ಕಳ್ಳರಿಗೆ, ಕಾಕರಿಗೆ, ಆಮೇಲೆ ದೇಶ ಬಿಟ್ಟು ಇನ್ನೊಬ್ಬ ದೇಶ ಬಂದವನಿಗೆ ಇಂಡಿಯನ್ ಆಧಾರ್ ಕಾರ್ಡ್ ಕೊಡುವಂತಹ ಪರಿಸ್ಥಿತಿ, ಹಾಗೂ ವಯಸ್ಸಾದವ್ರಿಗೆ BPL card ಕೊಡುವಂತಹದ್ದು, ಇದೆಲ್ಲ ಮಾಡೋದು ಸರ್ಕಾರದ ದುರ್ವ್ಯವಸ್ಥೆ ಅಥವಾ ಭ್ರಷ್ಟಾಚಾರದ ಕೂಪ. ಆದರೆ ಇಲ್ಲಿರುವಂಥ ಹೆಣ್ಣುಮಕ್ಕಳು ಏನು ಮಾಡಬೇಕು? ಆಧಾರ್ ಕಾರ್ಡಲ್ಲಿ ನನ್ನ ವಯಸ್ಸು ಕರೆಕ್ಟಾಗಿದೆ, ನಾನು ಎಲಿಜಿಬಲ್ ಟು ವರ್ಕ್ ಅಂತ ಇದ್ದೀನಿ. ಎಷ್ಟೋ ಸರ್ಕಾರಿ ಅಧಿಕಾರಿಗಳು ಇದೇ ಒಂದು ಮನಸ್ಥಿತಿಲಿ ಇದ್ದಾರೆ. ಈ ಎಕ್ಸಾಂಪಲು 70 ವರ್ಷ ಆಗಿರೋರು ಇನ್ನೂ ಸರ್ವೀಸಲ್ಲಿರೋದು ನಾನು ಕಣ್ಣಲ್ಲಿ ನೋಡಿದ್ದೀನಿ. ಅದನ್ನು ಯಾವುದೂ ಪರಿಗಣಿಸದೆ ಮಾಡದೆ ಅಂಥವ್ರನ್ನ ಇಟ್ಕೊಳ್ಳೋದಾದರೆ ಬಡ ಹೆಣ್ಣು ಮಕ್ಕಳು, ಯಾವುದೇ ಆಶ್ರಯ ಇಲ್ಲದಂತಹ ಹೆಣ್ಣು ಮಕ್ಕಳನ್ನು ನೀವು ಇಟ್ಕೊಳ್ಳಿ. ಇಲ್ಲ ಹೌದು ಸ್ವಾಮಿ, ನಾವು ಮಾಡಿರುವಂತಹ ಡಿರ್ಲಿಕ್ಷನ್ ತಪ್ಪಿದೆ, ಆಧಾರ್ ಕಾರ್ಡ್ ತಪ್ಪಿದೆ ಅಂತ ಹೇಳಿ ಒಪ್ಕೊಳ್ಳಿ ಅನ್ನೋದು ನಮ್ಮ Vijayaavahiniಯ ಒಂದು ಬೇಡಿಕೆ. ಹಾಗೂ ಈ ಹೆಣ್ಣು ಮಕ್ಕಳಿಗೆ ಪರಿಹಾರ ಏನು?
ಆಮೇಲೆ ಲಾಸ್ಟಿಗೆ ಸಹ ನಾನು ಪರಿಹಾರ ಕೇಳಿದೆ ಸಹ, ಕೊಡಲ್ಲ ನೀನು ಹೊರಕ್ಕೆ ಹೋಗಂದೆ ಸಹ ಮಂಜಪ್ಪ.
ಹ್ಞೂ
ನಾನು ನನಗೆ 15,000 ರೂಪಾಯಿ ಕೊಡ್ತೀಯಲ್ಲ, ಅದ್ರದ್ದು ಅರ್ಧ ಕೊಡು, ನಾನು ಒಪ್ಕೊಂತೀನಿ, ನೀನಿಲ್ಲ ಅಂತ ಹೇಳ್ಬೇಡ ಮಂಜಣ್ಣ ಅಂತ ಹೇಳಿದ್ರ ಸುಮ್ಮನೆ ಒಕ್ಕಿಲ್ಲ ಮಮ್ಮಿ ಅಂದ.
ಹ್ಞೂ
ಸುಮ್ಮನೆ ಬಂದೆ ಸರ್ ನಾನು ಅವತ್ತು. ಅವತ್ತು ಓದಕ್ಕೆ ಇವತ್ತು ನಾನು ಆಸ್ಪತ್ರೆ ಒಳಗೆ ಹೋಗಿ ಕಾಲಿಟ್ಟಿಲ್ಲ ಸರ್, ಯಾರಿಗೂ ಮುಖ ತೋರಿಸಿಲ್ಲ.
ಹ್ಞೂ
ಅಷ್ಟು ನನಗೆ ಮಾನಸಿಕ ಆಗಿದೆ ಸರ್ ನನಗೆ, ಗೊತ್ತಾ? ನನ್ನ ಕಷ್ಟ ಯಾರ ಮುಂದೆ ಹೇಳ್ಬೇಕು ಸರ್ ನಾವು, ಹೌದಾ?
ಹ್ಞೂ
ನಮ್ಮ ದುಃಖ ಯಾರು ಹೇಳ್ಬೇಕು? ಎಲ್ಲ ಪಕ್ಕ ಓದಕ್ಕೆ ಬರಿಲ್ದನ್ನ, ಬರೆಯೋಕ್ಕೆ ಬರಿಲ್ದರ್ನ ಇಂಥರ್ನ ಆರ್ಸಿ ಆರ್ಸಿ ತೆಗ್ದಾಕ್ತಾನೆ ನೋಡಿ ಸರ್ ಈ ಸರಿ ಅವನು.
ಹ್ಞೂ
ಆ ಸರಿ ಚೆನ್ನಾಗಿ ಒಳ್ಳೆ ಇಂಕ್ರಿಮೆಂಟ್ ಇದ್ದರ್ನ ಇದ್ದರು ಕರ್ಕೊಂಡಿದ್ದೆ ಸಹ. ಈ ಸರಿ ಎಲ್ಲನೂ ದಡ್ರನ್ನ ಕರೆದ್ಬಿಡ್ತಾನೆ.
ಹ್ಞೂ.
ಹ್ಞೂ ದಡ್ರು ಓದಕ್ಕೆ ಬರಲ್ಲ, ಅವ್ರು ಎಲ್ಲಿ ಹೋಗೋದಿಲ್ಲಲ್ಲ.
ಯಾಕೆ? ಹ್ಞೂ
ಹ್ಞೂ ಅಲ್ಲ ಸಾ, ಇವು ಈಗ ಆನ್ ಅಕ್ಷರ ಬರಲ್ಲ ನಮಗೆ ಅಂಥವ್ರನ್ನ ತೆಗ್ದಾಕ್ಬಿಟ್ರೆ ಇವ್ರು ಎಲ್ಲಿ ಹೋಗಲ್ಲ. ನಾವು ರೊಕ್ಕ ಕೊಟ್ಟು ಇಸ್ಕೋಬೋದು, ಒಂದೊಂದು ಲಕ್ಷ
ಹ್ಞೂ
ಇವೆಲ್ಲ ಒಂದು 50 ಜನ ಸೇರಿಸ್ಕೊಂಡಾರ ಸರ್ ದುಡ್ಡು ಖರ್ಚು.
ರೂಪಾಯಿ ಕೊಟ್ಟು, 1 ಲಕ್ಷ ರೂಪಾಯಿ ಕೊಟ್ಟು ಸೇರ್ಸ್ಕೊಬೋದು ಇವ್ರನ್ನ ಹೊರಗೆ ತೆಗ್ದಾಕಿದ್ರೆ. ಹಿಂಗೆ ಇಷ್ಟೆಲ್ಲ ಮಾಡಿದಾರೆ ಸಾ.
ಹ್ಞೂ ಸರ್, ಅನ್ಯಾಯ ಆಗೈತೆ ಸರ್.
ಹ್ಞೂ
ಇದ್ದಕ್ಕಿದ್ದಂಗೆ ಕೆಲ್ಸಕ್ಕೆ ತೆಗೆದ್ಬಿಟ್ರು ಸರ್. ನಮ್ಮ ಮನೆಗೆ ಯಜಮಾನ್ರಿಗೆ ಕಣ್ಣು ಕಾಣಲ್ಲ, ದುಡ್ಡು ಹಾಕೋರು ಯಾರು ಇಲ್ಲ ಸರ್ ನಮ್ಗೆ.
ಹ್ಞೂ ಹ್ಞೂ.
ನಮ್ಮ ಪರಿಸ್ಥಿತಿ ಸರಿಯಿಲ್ಲ ಸರ್, ಮಂಜಣ್ಣ ಕರ್ಕೊಳ್ರಿ ಅಂತ ಕೈ ಮುಗ್ದು ಸರ್ ಹೋಗಿ.
ಹ್ಞೂ
ಏನು ನಮಗೆ ನ್ಯಾಯನೇ ಸಿಕ್ಕಿಲ್ಲ ಸರ್. DC ಸಾಹೇಬ್ರ ಹತ್ರ ಯಾರೂ ನ್ಯಾಯ ಕೊಡಲಿಲ್ಲ.
ಹ್ಞೂ
ರಾಘೇಂದ್ರ ಸರ್ ಹತ್ರ ಒಂದು 5-6 ಸರಿ ತಿರ್ಗಾಡಿದ್ವಿ ಸರ್. ಸರ್ ಇನ್ನು 2 ವರ್ಷ ಕೊಡಿರಿ, ನೀವು ಇರಂದ್ರೆ ಇರಲ್ಲ, ಹೋಗ್ಬಿಡ್ತೀವಿ ನಾವು ದುಡ್ಕೊಂಡು. ಸಾಲ ಸಂಬಳ ಕಣ್ಣು ಕಾಣಲಾರ್ದ ಯಜಮಾನ್ರು ಅದಾರ. ಏ ನಡ್ರಿ ನಡ್ರಿ ಹೊರಗೆ ಅಂತಂದ್ರೆ ಸರ್.
ಸೂಪ್ರೆಂಟು RM ಒಬ್ಬನ ಬಾಲಾಜಿ ಸರ್ ಅದನ್ನ ಸಹ ಅವನು ಇವರೆಲ್ಲ ಸೇರಿ ಒಂದು ಗುಂಪಾಗಿ ಮಾತಾಡ್ಕೊಂಡು ಇದು ಮಾಡ್ತಾರೆ ಸರ್. ನಾನೇ ಒಂದು ಲೆಟ್ರ್ ಕೊಡೋಕೆ ಹೋದ್ರೆ ಮೆಟ್ರನ್ನು ಹೋಗಲ್ಲಿ ಫಸ್ಟ್ ಇಡು ಮಂಜಪ್ಪಂತ ಅಲ್ಲಿ ಸೈನ್ ಮಾಡ್ಸ್ಕೊಂಬ ಅಂತ ಜೋರು ಮಾಡ್ತಾರೆ ಸರ್ ಅಯ್ಯಮ್ಮ.
ಯಾರು ವರಲಕ್ಷ್ಮಿ?
ಹ್ಞೂ, ನನಗೆ ಜೋರು ಮಾಡ್ತಾರೆ ಸರ್, ಯಾರಿಗೂ ಬೇಡ.
ಹ್ಞೂ ಹ್ಞೂ
ನಾನು ಅಲ್ಲಿ ಕೆಲಸ ಮಾಡಿಕೊಟ್ಟಿರೋಕ್ಕಿಗೆ ಜೋರು ಮಾಡಿಬಿಡ್ತಾ ಅಮ್ಮ.
ಹ್ಞೂ
ನಿಯತ್ತಿಂದ ಕೆಲಸ ಮಾಡಿ ಸರ್ ಮೆಟ್ರನ್ ಆಫೀಸ್ನಲ್ಲಿ.
ಹ್ಞೂ ಮೇಟ್ರನ್ ಆಫೀಸಲ್ಲಿ ಏನು ಕೆಲಸ ಇರ್ತದೆ?
ಹ್ಞೂ, ಅಷ್ಟು ಸಹ ಕಸ ಹೊಡೆದು ನೆಲ ಒರೆಸಿ, ಈಗ ನಿಮ್ಮ ತಾಲಿ ಬರ್ತೀವಿ ಸರ್, ಫೈಲ್ ತಂಬ ಬುಕ್ಸ್ ತಂಬ ಇವ್ರಿಗೆ ಹೋಗಿ ಹಿಂಗೆ ಕೊಟ್ಬಾ ಅಂತ ಎಲ್ಲ ಹೇಳಿ ಕಳಿಸ್ತಾರೆ ಸರ್. ಒಂದು 5 ನಿಮಿಷ ಕುಂದ್ರಕ್ಕೆ ಬಿಡಲ್ಲ, ಕೆಲಸ ಭಾಳ ಇರ್ತದೆ ಸರ್ ಅಲ್ಲಿ.
ಹ್ಞೂ
ಫೈಲ್ಗಳು ಒಂಚೂರು ತಪ್ಪಂಗಿಲ್ಲ ಸರ್, ತಪ್ಪಾಗೋದು.
ಹ್ಞೂ
ಆಮೇಲೆ ಸೂಪ್ರೆಂಟ್ ಆಫೀಸ್ನೊಳಗೆ ನಾವು ಯಾರು ಹೋಗಂಗಿಲ್ಲ ಸರ್, ಒಬ್ಬಕ್ಕಿ ಬಿಟ್ಟರೆ ಇನ್ಯಾರು ಹೋಗಂಗಿಲ್ಲ, ಆ ಥರ ಕಂಡೀಷನ್ ಇದೆ ಅಲ್ಲಿ.
ಯಾರದು ಒಬ್ಬ ಹಾಕಿ?
ಶೋಭಾ ಅಂತ ಅದಾಳ ಸರ್, ಆಕಿ ಬಿಟ್ಟರೆ ಯಾರೂ ಇದು ಇಂಕ್ರಿಮೆಂಟ್ ಮಾಡಂಗಿಲ್ಲ ಯಾವುದಾಗಲಿ.
ಹ್ಞೂ
ಇಂಥ ಕಸ ಬುಸ.
ಎಂಟ್ರಿ ಮಾಡೋಂಗಿಲ್ಲ, ಒಳಗೆ ಹೋಗಂಗಿಲ್ಲ.
ಹಾಂ ಹಾಂ ಆಮೇಲೆ ಕಸ ಪಿಸ ಹೊಡೆಯೋದು ಏನಾರ ಗಲೀಜು ಪಲೀಜು ಇದ್ರೆ ನಮ್ಮನ್ನು ಕರೀತಾರೆ ಸರ್, ಒಳ್ಳೇದಿದ್ರೆ ಅವಳು ಕರ್ಕೊಂಡು ಹೋಗ್ತಾರೆ ಸರ್ ಒಳಗೆ.
ಹ್ಞೂ ಯಾರು ಶೋಭಾ? ಏನು ನರ್ಸ?
ಅಲ್ಲ ಸರ್, ಅವಳು ನಮಗೆ ಕೆಲಸ.
ಹ್ಞೂ ಹ್ಞೂ
ಅವಳು ಅಯ್ಯ ಆಕೆ ಹಂಗ ಹಿಂಗ ಅಂತ ಒಬ್ಬ ನಾಗರಾಜ್ ಸರ್ ಒಬ್ರು ಲೆಟ್ರ್ ಕೊಟ್ಬಿಟ್ಟನ, ಅದನ್ನ ಹಿಡ್ಕೊಂಡು ಆಟ ಆಡಿಸ್ತಾರೆ ಸರ್.
ಯಾರು ನಾಗರಾಜು?
ಅವರು ಸೂಪ್ರೆಂಟ್ ಇದ್ದರು ಸರ್ ಅವಾಗ, ಅವ್ರೀಗ ಹಾವೇರಿಯಲ್ಲಿ ಹೋಗ್ಯಾರ ಸರ್.
ಹ್ಞೂ ಹ್ಞೂ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.